ಡ್ಯಾನ್ಸ್ ಮಾಡಿದಾರಂటే ತುಂಬಾ ಗ್ರೇಟ್ ಅವರು. ನಂದಮೂರಿ ಫ್ಯಾನ್ಸ್ ಅಂದ್ರೆ ಒಂದ್ ರೇಂಜ್. ಜೈ ಬಾಲಯ್ಯ, ಬಾಲಯ್ಯ ಬಾಬಾ ಸೆಕ್ಸಿ, ಜೈ ಬಾಲಯ್ಯ.
ಜೈ ಬಾಲಯ್ಯ.
ಫಿಲಮ್ ಸಖತ್ತಾಗಿದೆ. ನಂದಮೂರಿ ఏమమ్మా చెప్పేదే మాట్లాడు.
Nandamuri global lion.
Super.
Fantastic.
Blockbuster.
జై బాలయ్య.
ಸರ್, ತುಂಬಾ ಚೆನ್ನಾಗಿದೆ ಫಿಲಮ್, ಫ್ಯಾಮಿಲಿ ನೋಡ್ಬೋದು. ಒಳ್ಳೆ ಸ್ಟೋರಿ ತೆಗೆದವ್ರೆ. ಬಾಲಯ್ಯ ಮಾತ್ರ ಆಕ್ಟಿಂಗ್ ಸೂಪರ್, ಆಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್ ಅವರು. ಈ ಫಿಲಮ್ ಗ್ಯಾರಂಟಿ ಸರ್ ಚೆನ್ನಾಗಿ ಓಡುತ್ತೆ. ತುಂಬ ಚ ಒಳ್ಳೆ ಸ್ಟೋರಿ, ಒಳ್ಳೆ ಫ್ಯಾಮಿಲಿ ನೋಡ್ಬೋದು. ಸೂಪರ್ ಡೂಪರ್ ಹಿಟ್ ಆಗುತ್ತೆ ಸರ್. ಚೆನ್ನಾಗಿದೆ.
క్యామ్రా మూవీ మాత్రం ఎక్సలెంట్ ఉంది, సూపర్. ఇప్పుడు వచ్చిన మూవీలో మాత్రం నంబర్ వన్ మూవీ అంటే ఇదే నాకు బెస్ట్ అనిపించింది అంటే సూపర్ మూవీ. ఎందుకంటే నా తిరుపతి చూసేది కర్ణాటక. జై బాలయ్య. ఆమె ప్రభాస్ ఫ్యాన్స్, ఆయన కూడా జై బాలయ్య.
ಸೂಪರ್ ಆಗಿದೆ ಫಿಲಮ್ಮು, ತುಂಬ ಚೆನ್ನಾಗಿದೆ. ಒಂದ್ಸಲ ನೋಡಿದ್ರೆ ಇನ್ನೊಂದ್ಸಲ ನೋಡ್ಬೇಕು ಅನ್ಸುತ್ತೆ.
Super movie. ಇದರಲ್ಲಿ ಯಾವುದೇ ಥರನೂ ಇದಿಲ್ಲ. ಡಾಕು ಮಹಾರಾಜ್ ಅಂದರೆ ನಮ್ಮ ಕರ್ನಾಟಕದಲ್ಲಿ ಪುನೀತ್ ರಾಜ್ಕುಮಾರ್ ಆಗಲಿ, ನಮ್ಮ ಇವರಾಗಲಿ, ನಮ್ಮ ಹೆಮ್ಮೆಯಿಂದ ನಾವು ಹೇಳ್ಕೊಡ್ತೀವಿ. ಆ ಥರ Daaku Maharaj super movie sir, blockbuster movie. ಏನೇ ಹೆಸರು ಹೇಳೋಕ್ಕಾಗಲ್ಲ, hundred percent blockbuster movie sir. Thank you so much sir. Dialogue ಎಲ್ಲ ಸೂಪರ್ ಆಗಿದೆ ಸರ್. ಬಾಲಕೃಷ್ಣನ್ ಮೀರಿ ಯಾರು ಹೊಡೆಯೋಕ್ಕಾಗಲ್ಲ ಅಂಥದ್ರಲ್ಲಿ ಫುಲ್ ಮೂವಿ ಎಲ್ಲ ಸೂಪರ್ ಆಗಿದೆ sir. Background movies S S Thaman ಅವರು ಸೂಪರ್ ಆಗಿ ಹೊಡೆದವ್ರೆ. ಲೆಜೆಂಡ್ ಆಗಲಿ, ಅಖಂಡ ಆಗಲಿ, ಯಾವ ಥರ ಹೊಡೆದವ್ರು ಅದಕ್ಕಿಂತ ಬ್ಲಾಕ್ ಬಸ್ಟರ್ ಹೊಡೆದವ್ರೆ. ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಆಗಿದೆ sir. Thank you so much.
జై బాలయ్య. ಹೇಗಿದೆ ಮೂವಿ? ಹೇಗಿದೆ? ಸಖತ್ತಾಗಿದೆ ಮೂವಿ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್.
ಎಕ್ಸಲೆಂಟಾಗಿ ఉంది. నాకు తెలుగు రాదు, ಕನ್ನಡ ಆದರೂ ತೆಲುಗು ಮೂವಿಗೆ ಬಂದೀನಿ. ಸೂಪರ್ ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ.
ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ.
ಸೂಪರ್ ಆಗಿದೆ ಫಿಲಮ್ಮು, ತುಂಬ ಚೆನ್ನಾಗಿದೆ. ಒಂದ್ಸಲ ನೋಡಿದ್ರೆ ಇನ್ನೊಂದ್ಸಲ ನೋಡ್ಬೇಕು ಅನ್ಸುತ್ತೆ.